ಗುರು ಹಿರಿಯರೇ, ತಾಯಂದಿರೇ, ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆ ಬಂದಿದೆ. ಮಾನ್ಯ prhalhad joshi ಅವರು ಇವತ್ತು ಐದನೇ ಬಾರಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇವತ್ತು ಐದನೇ ಬಾರಿ prhalhad joshi ಸ್ಪರ್ಧೆ ಮಾಡ್ತಾ ಇದ್ದಾರೆ. ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಏನು ಸಾಧನೆ ಆಗಿದೆ, ಕಳೆದ ಹತ್ತು ವರ್ಷದಲ್ಲಿ ಇವತ್ತು ಮಾನ್ಯ ನರೇಂದ್ರ ಮೋದಿಜಿಯವರ ಪ್ರಧಾನಮಂತ್ರಿ ನೇತೃತ್ವದಲ್ಲಿ ಇವತ್ತು ಎಷ್ಟು ಇವತ್ತು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ, ಅದನ್ನ ತಾವು ದಯವಿಟ್ಟು ಅದನ್ನ ಗಮನಿಸಬೇಕು. ಇವತ್ತು ಮುಂಚೆ ಅರವತ್ತು ಎಪ್ಪತ್ತು ವರ್ಷ ಮುಂಚೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿಗಳಿದ್ದಾಗ ಏನಾಗಿದೆ, ಈಗೇನಾಗ್ತಾ ಇದೆ. ಇವತ್ತು ಇವತ್ತು ಪ್ರತಿಯೊಂದು ಹಳ್ಳಿ ರಸ್ತೆಗಳಿಂದ ಹಿಡಿದು ಇವತ್ತು ಸಿಟಿ ತನಕ, ಇವತ್ತು ಏರ್ಪೋರ್ಟ್ ಇರ್ಬೋದು, ಕಾರಿಡಾರ್ ರಸ್ತೆ, ದೊಡ್ಡ ಇವತ್ತು ನ್ಯಾಷನಲ್ ಹೈವೇ ರಸ್ತೆಗಳನ್ನು ನೋಡ್ತಿರ್ಬೋದು ನೀವು, ದೊಡ್ಡ ದೊಡ್ಡ ವಿಮಾನ ನಿಲ್ದಾಣ ನೋಡ್ತಿರ್ಬೋದು. ಇವತ್ತು ಎಷ್ಟು ರಾಷ್ಟ್ರ ಇವತ್ತು ಬಲಿಷ್ಠವಾಗ್ತಾ ಇದೆ ಅಂತಂದ್ರೆ ಇವತ್ತು ನಾವು ನಾ ಐ ಐದನೇ ಸ್ಥಾನಕ್ಕೆ ಬಂದು ನಿಂತಿದ್ದೇವೆ ನಾವು. ಇವತ್ತು ಇಡೀ ಜಗತ್ತಿನಲ್ಲಿ ಪ್ರಧಾನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರ ನೇತೃತ್ವದೊಳಗೆ ನಾವು ಇವತ್ತು ಇಡೀ ಜಗತ್ತಿನಾಗ ಐದನೇ ಸ್ಥಾನಕ್ಕೆ ಬಂದಿದ್ದೇವೆ ನಾವು. ಮೊದಲ ಎಲ್ಲಿತ್ತು ನಮ್ಮ ಭಾರತ ದೇಶ ಪುಟದಾಗ ಎಲ್ಲಿ ಕಾಣಿಸ್ತಿತ್ತು? ಈಗ ನೋಡ್ರಿ, ಚೈನಾದವರು ಅಮೆರಿಕದವರು ಸಹಿತ ನಾವು ನಮ್ಮನ್ನ ನೋಡ್ತಾ ಇದ್ದಾರೆ. ಇನ್ನೇನಪ್ಪ ಇವರು ನಂಬರ್ ಒನ್ ಸ್ಥಾನಕ್ಕೆ ಬರ್ತಾರೆ. ಈಗ ಇವತ್ತು ಬರುತ್ತಣ ಮೋದಿಜಿಯವ್ರನ್ನ ನೀವು ಮೂರನೇ ಬಾರಿ ಪ್ರಧಾನಮಂತ್ರಿ ಮಾಡ್ರಿ, ಇಡೀ ರಾಷ್ಟ್ರದಾಗ ಭಾರತ ನಂಬರ್ ಒನ್ ಬರುತ್ತೆ. ದಯವಿಟ್ಟು ನಾನು ಹೇಳ್ತೇನೆ ಬಂಧುಗಳೇ, ಇವತ್ತು ಮಾನ್ಯ prhalhad joshi ಅವರು ಜಲಜೀವನ ಮಿಷನ್ ಇರ್ಬೋದು, ಹಳ್ಳಿಗಳ ರಸ್ತೆಗಳಿರ್ಬೋದು, ಸಾಕಷ್ಟು ಅಭಿವೃದ್ಧಿಗಳನ್ನ ಮಾಡಿದ್ದಾರೆ. ಮೊದಲು ನಾವು ಇಲ್ಲಿ ಯಾರು ಎಂ ಪಿ ಅದಾರ ಧಾರವಾಡ ಜಿಲ್ಲೆದಾಗ ನಾವು ನೋಡ್ತಿದ್ದಿಲ್ಲ ನಾವು ಸಣ್ಣವರಿದ್ದಾಗ. ಇವತ್ತು ಇವತ್ತು ಕೈಗೆ ಸಿಲುಕುವಂತ ವ್ಯಕ್ತಿ ಯಾವತ್ತಿದ್ರು ಫೋನ್ ಮಾಡಿದ್ರೆ prhalhad joshi ಅವ್ರು ತಾವು ಫೋನ್ ಎತ್ತಾರ. ಮೊದ್ಲು ಎಲ್ಲಿ ನೋಡಿರಿ ನೀವು ಕಾಂಗ್ರೆಸ್ ಎಂ ಪಿ ನೋಡ್ರಿ, ಯಾರು ಒಬ್ಬರು ಫೋನ್ ಎತ್ತದು? ನಾನು ಕಾಲೇಜ್ ಇದೆ ನೋಡ್ತೀನಿ, ಇಲ್ಲಿ ಯಾರು ಎಂ ಪಿ ಅದಾರ ಗೊತ್ತಿರ್ತದೆ ನನ್ನ ಮೊದ್ಲು ಕಾಂಗ್ರೆಸ್. ಆದ್ದರಿಂದ ನಾನು ಮಾನ್ಯ prhalhad joshi ಅವರನ್ನ ನೀವು ಐದನೇ ಬಾರಿ ಅತಿ ಹೆಚ್ಚು ಮತಗಳನ್ನ ಅಂತರದಿಂದ ಆರಿಸಿರ್ಬೇಕು. ಇನ್ನೂ ದೇ ಈ ರಾಜ್ಯ, ದೇಶ ಹಾಗೂ ನಮ್ಮ ಧಾರವಾಡ ಜಿಲ್ಲೆಯ ಅಭಿವೃದ್ಧಿ ಅವರಿಂದ ನಾವು ಇನ್ನೂ ನಾವು ಪಡಿಬೇಕು ಅಂತ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್. shalvadi ಗ್ರಾಮದಲ್ಲಿ ಕೇಂದ್ರ ಸಚಿವರು, ಧಾರವಾಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳು ಆದಂತಹ prhalhad joshi ಅವರ ಪರ ಚುನಾವಣಾ ಪ್ರಚಾರದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೇವೆ. ಪ್ರಾರಂಭದಲ್ಲಿ ಗ್ರಾಮದ ದೇವತೆ ವೀರಭದ್ರೇಶ್ವರ ಪಾದಗಳಿಗೆ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ನಮ್ಮೆಲ್ಲರ ನಾಯಕರು, ಕೇಂದ್ರ ಸಚಿವರು, ಕ್ಷೇತ್ರದ ಅಭ್ಯರ್ಥಿಗಳಾದಂತಹ ಸನ್ಮಾನ್ಯ prhalhad joshi ಅವರೇ, ಸಹೋದರ ಮಾಜಿ ಸಚಿವ ಮಾಜಿ ಶಾಸಕರಾದಂತಹ ಶಂಕರ್ ಪಾಟೀಲ್ ರೇ, ಪ್ರದೀಪ್ ಶೆಟ್ಟರ್ ಅವರೇ, ಗಂಗಾಧರ ಮಠ ಅವರೇ, ವೇದಿಕೆ ಮೇಲೆ ಆಸೀನರಾದ ಭಾರತೀಯ ಜನತಾ ಪಕ್ಷ ಹಾಗೂ ಜೆಡಿಎಸ್ ಇನ್ನಷ್ಟು ಉಜ್ವಲ ಮಾಡುವ ಚುನಾವಣೆಗೆ ಮತವನ್ನು ನೀಡಲಿಕ್ಕೆ ಹೋಗ್ತಾ ಇದ್ದೇವೆ. ಮತವನ್ನು ನೀಡುವಂತ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ನಮ್ಮ ಮುಂದಿರುವುದು ಎರಡೇ ಎರಡು ಆಯ್ಕೆಗಳು. ಒಂದು ಭಾರತೀಯ ಜನತಾ ಪಕ್ಷ ಮತ್ತು ಜೆಡಿಎಸ್ ಮೈತ್ರಿಕೂಟದ ಅಭ್ಯರ್ಥಿ, ಇನ್ನೊಂದು ಕಾಂಗ್ರೆಸ್ನ ಅಭ್ಯರ್ಥಿ. ಯಾವ ಅಭ್ಯರ್ಥಿಗೆ ಮತ ಹಾಕೋದ್ರಿಂದ ಈ ದೇಶದ ಅಭಿವೃದ್ಧಿ ಸಾಧ್ಯ ಆಕೈತೆ, ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಿ ಆಗಲಿಕ್ಕೆ ಅವರ ಪರವಾಗಿ ಕೈ ಎತ್ತುವಂತ ಅಭ್ಯರ್ಥಿ ಯಾರು ಅನ್ನೋದನ್ನು ವಿಚಾರ ಮಾಡಿ ನಾವು ಮತ ಹಾಕ್ಬೇಕು. ಆ ನಿಟ್ಟಿನಲ್ಲಿ ನಾವು ಅಭ್ಯರ್ಥಿಗಳನ್ನು ಆಳದು ತೂಗಿ ನೋಡಿದಾಗ ಸನ್ಮಾನ್ಯ prhalhad joshi ಅವರು ಅತ್ಯಂತ ಶ್ರೇಷ್ಠ ಅಭ್ಯರ್ಥಿ ಅನ್ನೋದು ಎಲ್ಲರಿಗೂ ಕಾಣ್ತೇವೆ. ಒಬ್ಬ ಸಂಸದನಾಗಿ, ಕೇಂದ್ರ ಸಚಿವನಾಗಿ ಬಹುತೇಕ ಅತ್ಯಂತ ಸರಳ ಸಜ್ಜನಿಕೆಯಿಂದ ನಡ್ಕೊಂಡಂತ ಕೇಂದ್ರ ಸಚಿವರಲ್ಲಿ ಸನ್ಮಾನ್ಯ prhalhad joshi ಅವರು ಮೊದಲನೇ ಸ್ಥಾನ ಬರ್ತಾರೆ. ಕ್ಷೇತ್ರದ ಅಭಿವೃದ್ಧಿ, ರಾಜ್ಯದ ಅಭಿವೃದ್ಧಿ, ದೇಶಕ್ಕೆ ಕೊಡುಗೆಯನ್ನು ಅಪಾರ ಕೊಡುಗೆಯನ್ನು ಕೊಟ್ಟಂತ ಕೀರ್ತಿ ಸನ್ಮಾನ್ಯ prhalhad joshi ಅವರಿಗೆ ಸಲ್ತದೆ. ಬಂಧುಗಳೇ, ಎರಡ್ ಸಾವಿರದ ಹದಿನಾಲ್ಕರ ಮೊದಲಿನ ಭಾರತವನ್ನು ನಾವು ನೋಡಬೇಕು. ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನರೇಂದ್ರ ಮೋದಿಜಿಯವರ ಹತ್ತು ವರ್ಷಗಳ ಆಡಳಿತವನ್ನು ನೋಡಬೇಕು. ಪ್ರಾರಂಭದಲ್ಲಿ ನರೇಂದ್ರ ಮೋದಿ ಅವರು ನಮ್ಮ ಸುತ್ತಲಿರುವಂತಹ ರಾಷ್ಟ್ರಗಳು ಅದಾವ. ಒಂದ್ ಕಡೆ ಪಾಕಿಸ್ತಾನ ಐತಿ, ಒಂದ್ ಕಡೆ ಚೈನಾ ಐತಿ, ಒಂದ್ ಕಡೆ ಬಾಂಗ್ಲಾದೇಶ ಐತಿ, ಒಂದ್ ಕಡೆ ಶ್ರೀಲಂಕಾ ಐತಿ. ಸುತ್ತಲೂ ನಮಗೆ ಶತ್ರು ರಾಷ್ಟ್ರಗಳು. ಶತ್ರು ರಾಷ್ಟ್ರಗಳ ಭಯವನ್ನು ತಪ್ಪಿಸುವಂತ ಕೀರ್ತಿ ಯಾವ್ದಾದ್ರು ಪ್ರಧಾನಮಂತ್ರಿ ಸಲ್ತಿದ್ರ ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಸಲ್ತೈತಿ. ಪಾಕಿಸ್ತಾನದಿಂದ ನಮ್ಮ ಸೈನಿಕರ ಮೇಲೆ ಗುಂಡು ಹಾರಿಸಿದ್ರ ನಾವು ವಾಪಸ್ ಗುಂಡು ಹಾರಿಸ್ಬೇಕಾದ್ರೆ ರಾಷ್ಟ್ರಪತಿಗಳ ಪರ್ಮಿಷನ್ ತಗೋಬೇಕಾಗಿತ್ತು. ನರೇಂದ್ರ ಮೋದಿ ಅವರು ಪ್ರಧಾನಿ ಆದ್ಮೇಲೆ ಪಾಕಿಸ್ತಾನದಿಂದ ಒಂದು ಗುಂಡು ಬಡಿದ್ರೆ ವಾಪಸ್ ಮೂರು ಗುಂಡು ಹಾರಿಸ್ರಿ ಅನ್ನುವಂತ ಆದೇಶವನ್ನು ನಮ್ಮ ಸೈನಿಕರಿಗೆ ಕೊಟ್ಟು ನಮ್ಮ ಸೈನಿಕರ ನೈತಿಕ ಸ್ಥೈರ್ಯವನ್ನು ಹೆಚ್ಚು ಮಾಡಿದ್ರು. ಪುಲ್ವಾಮಾ ದಾಳಿಯಲ್ಲಿ ನಮ್ಮ ಹದಿನಾಲ್ಕು ಸೈನಿಕರನ್ನು ಮೃತಪಟ್ಟ ಹುತಾ ಹತ್ಯೆಗೈದಾಗ ನಾವು ಪಾಠ ಬಾಲ್ಕೋಟೆಗೆ ಹೋಗಿ ಅಲ್ಲಿಯ ಸೈನಿಕರನ್ನು, ಅಲ್ಲಿಯ ಉಗ್ರಗಾಮಿಗಳನ್ನ ಕೊಂದು ವಾಪಸ್ ನಮ್ಮ ಸೈನಿಕರು ಬಂದರು. ವಾಪಸ್ ನಮ್ಮ ಸೈನಿಕರು ಬಾಲ್ಕೋಟೆಗೆ ಹೋಗಿ ವಾಪಸ್ ದಿಲ್ಲಿ ವಿಮಾನ ನಿಲ್ದಾಣ ಇಳಿದಾಗ ನಸುಕಿನ ನಾಲ್ಕು ಗಂಟೆ. ಬೇರೆ ಯಾರಾದ್ರೂ ಆದ್ರೆ ನಿದ್ದೆ ಮಾಡ್ಕೊಂತ ಮಕ್ಕೊಂತಿದ್ರು. ಪ್ರಧಾನಿ ನರೇಂದ್ರ ಮೋದಿ ಅವರು ತಮ್ಮ ಭದ್ರತಾ ಸಲಹೆಗಾರರ ಜೊತೆ ಮಾತಾಡ್ಕೊಂತ ನಮ್ಮ ದೇಶದ ಸೈನಿಕರು ವಾಪಸ್ ಬಂದು ದಿಲ್ಲಿಗೆ ಇಳಿದ್ರ ಮೇಲೆ ಹೋಗಿ ಒಂದು ಅರ್ಧ ತಾಸು ನಿದ್ದೆ ಮಾಡಿದ್ರು. ಇದು ಒಬ್ಬ ದೇಶ ನಡೆಸುವಂತ ನಾಯಕನಿಗೆ ಇರಬೇಕಾದಂತ ನಿಷ್ಠೆ ಅನ್ನೋದನ್ನ ನಾವು ನೋಡ್ಬೇಕು. ಇಷ್ಟೆಲ್ಲ ದೇಶದ ರಕ್ಷಣೆಯನ್ನು ಮಾಡಿ ಆರ್ಥಿಕ ವ್ಯವಸ್ಥೆಯಲ್ಲಿ ಹನ್ನೊಂದನೇ ಸ್ಥಾನದಲ್ಲಿದ್ದಂತ ನಮ್ಮ ರಾಷ್ಟ್ರವನ್ನ ಐದನೇ ಸ್ಥಾನಕ್ಕೆ ತಂದು ನಿಲ್ಲಿಸಿದಂತ ಕೀರ್ತಿ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ ಸಲ್ತಾ ಇದೆ. ಈ ಬಾರಿ ಅಧಿಕಾರಕ್ಕೆ ಬಂದ್ರ ಮೂರನೇ ಸ್ಥಾನಕ್ಕೆ ತಂದು ನಿಂತು ಅಮೆರಿಕ ಮತ್ತು ರಷ್ಯಾ ಮತ್ತು ಚೈನಾದ ಸರಿಸಮಾನವಾಗಿ ಆರ್ಥಿಕತೆಯಲ್ಲಿ ನಮ್ಮ ದೇಶ ಎದಿಸಿಡಿಸಿ ನಿಲ್ಲುವಂತ ವ್ಯವಸ್ಥೆಯನ್ನು ನರೇಂದ್ರ ಮೋದಿ ಅವರು ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನನಗೂ ಐತಿ, ನಿಮಗೂ ಐತಿ ಅನ್ನುವಂಥ ಮಾತನ್ನು ಹೇಳ್ತಾ, ಪ್ರಾರಂಭದಲ್ಲಿ ಜನಧನ್ ಯೋಜನೆಯನ್ನು ಜಾರಿಗೆ ತಂದ್ರು. ಜನಧನ್ ಯೋಜನೆ ಮುಖಾಂತರ ಸರ್ಕಾರದಿಂದ ಬರಬೇಕಾದಂತ ಸೌಲಭ್ಯಗಳು ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆ ಬರ್ತಾವ. ಎರಡ್ ಸಾವಿರ ಅಂತ ಮೂರು ಕಂತುಗಳ ರೊಕ್ಕ ಹಾಕ್ತಾರ. ಅದೇ ನಾವು ನಾವು ಮುಂದಕ್ಕೆ ಹೋಗಿ ತಹಶೀಲ್ದಾರ್ ಅಂತ ರೊಕ್ಕ ತಗೋಬೇಕಾದ್ರ ಒಂದ್ ಐನೂರು ರೂಪಾಯಿ ಲಂಚ ಕೊಡ್ಬೇಕಾಗಿತ್ತು.
ಈಗ ನರೇಂದ್ರ ಮೋದಿ ಈಗ ಬಟನ್ ಒತ್ತಿದ್ರಂದ್ರ ಒಂದು ನಿಮಿಷದೊಳಗೆ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗಿ ನಿಮ್ಮ ಮೊಬೈಲ್ ಮೆಸೇಜ್ ಬರ್ತೈತೆ, ಕಿಸಾನ್ ಸಮ್ಮಾನ್ ಯೋಜನೆ ಎರಡು ಸಾವಿರ ರೂಪಾಯಿ ಜಮಾ ಆಗೈತಂತೆ. ಕುಡಿಯುವ ನೀರಿನ ಯೋಜನೆ ಜಲಜೀವನ ಮಿಷನ್ ಜಾರಿಗೆ ತಂದ್ರು. ಬಡ ಹೆಣ್ಣು ಮಕ್ಕಳಿಗೆ ಉಜ್ವಲ ಯೋಜನೆಯನ್ನು ಕೊಟ್ಟರು. ಉಜ್ವಲ ಯೋಜನೆಯ ಗ್ಯಾಸ್ ಸಿಲಿಂಡರ್ ಬೆಲೆ ಕೇವಲ ಮೂರ್ನೂರು ರೂಪಾಯಿ. ನನಗೆ ಬಂದ ಮಾಹಿತಿ ಪ್ರಕಾರ ಒಂದು ಸಿಲಿಂಡರ್ ಕನಿಷ್ಠ ಮೂರು ತಿಂಗಳು ಬರ್ತದೆ ಸಣ್ಣ ಕುಟುಂಬಕ್ಕೆ. ನಿಮ್ಮ ಸೌದೆಯ ಕಿಮ್ಮತ್ತು ಒಂದು ತಿಂಗಳಿಗೆ ಕೇವಲ ಒಂದು ನೂರು ರೂಪಾಯಿ. ಇಂಥ ಸೌಲಭ್ಯವನ್ನು ಕೊಟ್ಟಂತ ಕೀರ್ತಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಸಲ್ತೈತೆ. ಆ ಬಡ ಕುಟುಂಬದಲ್ಲಿರ್ತಕ್ಕಂಥ ತಾಯಿ ಹೊಗೆ ಕೊಡುವ ತನ್ನ ಆರೋಗ್ಯ ಕೆಡಿಸಿಕೊಳ್ಳೋದನ್ನು ತಪ್ಪಿಸಿದ್ದು ನರೇಂದ್ರ ಮೋದಿ ಮತ್ತು ಭಾರತೀಯ ಜನತಾ ಪಕ್ಷದ ಸರ್ಕಾರ ಅನ್ನುವಂಥ ಮಾತನ್ನು ಹೇಳ್ತಾ, ಕಿಸಾನ್ ಸಮ್ಮಾನ್ ಯೋಜನೆ ಹಲವಾರು ಯೋಜನೆಗಳು ಮಾಡ್ಯಾರ. ಕಳೆದ ಸರಿ ಬೆಳೆ ಪರಿಹಾರ ಎಷ್ಟು ತಗೊಂಡ್ರಿ ನೀವು? ಎಷ್ಟ? ಹಾ, ಇಪ್ಪತ್ತೇಳು. ಈ ಸಲ ಎಷ್ಟು ತಗೊಂಡಿರಿ? ಭಾರತೀಯ ಜನತಾ ಪಕ್ಷಕ್ಕೆ ಅಜ ಹಾ ಕೊಟ್ಟ ಅಜ ಅಜ ಕೊಡು ಕೊಡು ನಾ ಈ ಕಡೆ ಕೊಡು ಮಾತಾಡ್ತೀನಿ ಕೊಡು. ಹೊಳ್ಳಿ ಕೊಟ್ಟರೆ ಚಲೋ ಅಂತಂತಾರ. ಇದು ನಿರ್ಲಜ್ಜ ಸರ್ಕಾರ, ಇದಕ್ಕೆ ಚರ್ಮದಾಪ ಐತೆ, ಚರ್ಮದಾಪ ಸರ್ಕಾರ ಇದು. ಆ ಕಾರಣಕ್ಕಾಗಿ ಹತ್ತು ಹಲವಾರು ಯೋಜನೆಗಳನ್ನು ಜಾರಿಗೆ ತಂದು ಆರ್ಥಿಕ ಶಿಸ್ತನ್ನು ತಂದಾರ, ದೇಶದ ಭದ್ರತೆ ಹೆಚ್ಚಿಗೆ ಮಾಡ್ಯಾರ, ಗ್ರಾಮಾಂತರ ಜನರಿಗೆ ಬೇಕಾಗುವಂತ ಎಲ್ಲ ವ್ಯವಸ್ಥೆ ಮಾಡ್ಯಾರ. ಈ ವ್ಯವಸ್ಥೆಯನ್ನು ಮಾಡುವಾಗ ಯಾವುದೇ ವರ್ಗದ ಜನ ನೋಡಲಿಲ್ಲ, ಜಾತಿ ನೋಡಲಿಲ್ಲ, ಬಿಜೆಪಿ ವಾದನೋ ಕಾಂಗ್ರೆಸ್ನ ವಾದನೋ ಜೆ ಡಿ ಎಸ್ ವಾದ ನೋಡಲಿಲ್ಲ. ಸಮಾಜದ ಕಟ್ಟ ಕಡೆಯ ಮನುಷ್ಯರಿಗೆ ಯೋಜನೆಯನ್ನು ತಲುಪಿಸುವಂತ ನಿಟ್ಟಿನಲ್ಲಿ ನರೇಂದ್ರ ಮೋದಿ ಅವರು ಕೆಲಸ ಮಾಡ್ಯಾರ. ಅವರ ಸಚಿವ ಸಂಪುಟದಲ್ಲಿ ನರೇಂದ್ರ ಮೋದಿ ಜೊತೆಗೆ ಅಮಿತ್ ಶಾ ಜೊತೆಗೆ ಎಡಗೈ ಬಲಗೈ ಅಂತಿರುವಂತಹ ಸನ್ಮಾನ್ಯ prhalhad joshi ಅವರು ಕೂಡ ತಮ್ಮ ಇಲಾಖೆಯಲ್ಲಿ ಅತ್ಯುತ್ತಮ ಕಾರ್ಯವನ್ನು ಮಾಡಿ ಮತಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡ್ಯಾರ. ಬಹುತೇಕ ಇಂಥ ಒಬ್ಬ ಸಂಸದರನ್ನು ಪಡೆದಂತ ಈ ಕ್ಷೇತ್ರದ ಜನತೆ ಧನ್ಯರು ಅನ್ನುವಂತ ಮಾತನ್ನು ಹೇಳಿ, ಮತ್ತೆ ನಾನು ಶಂಕರ್ ಪಾಟೀಲ್, ಗಡ್ಡದ ಗಂಗಾಧರ ಮಠವರು ಮತ್ತೆ ಪದೇ ಪದೇ ನಿಮ್ಮ ಕ್ಷೇತ್ರಗಳಿಗೆ ಎಲ್ಲ ಕ್ಷೇತ್ರಗಳಿಗೆ ಬಂದು ಪ್ರಚಾರವನ್ನು ಮಾಡ್ತೇವೆ. prhalhad joshi ಅವರು ಮತ್ತೊಂದು ಕ್ಷೇತ್ರಕ್ಕೆ ಹೋಗ್ಬೇಕಾದ್ರೆ, ಮತ್ತೊಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ್ರೆ ಅನಿವಾರ್ಯತೆಯಿಂದ ನನ್ನ ಮಾತನ್ನು ನಾನು ಮುಗಿಸ್ತೇನೆ. ತಮ್ಮ ಮತ ನರೇಂದ್ರ ಮೋದಿ ಅವರ ಪರವಾಗಿರುವಂತಹ ಸನ್ಮಾನ್ಯ prhalhad joshi ಅವರಿಗೆ ಮೀಸಲಿರಲಿ. ಏಳನೇ ತಾರೀಕಿಗೆ ಯಾರು ಎಲ್ಲಿ ಹೋಗಲಾರ್ದ ಮತವನ್ನ ಮೊದಲು ನೀವು ಚಲಾವಣೆ ಮಾಡಿ ಉಳಿದಂತ ನಮ್ಮ ಮತದಾರರ ಕರ್ತಂದು ಮತ ಹಾಕಿಸುವಂತ ವ್ಯವಸ್ಥೆಯನ್ನು ಮಾಡ್ರಿ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸಿ ಸಿ ಪಾಟೀಲ್ ಸಾಹೇಬರಿಗೆ ಧನ್ಯವಾದಗಳು.
ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ದೇಶದ ಪ್ರಧಾನಮಂತ್ರಿ ಆಗುವುದು ಇವತ್ತು ಸೂರ್ಯಚಂದ್ರ ಇರುವುದೇ ಸತ್ಯ ಅಷ್ಟೇ. ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗತಕ್ಕಂಥದ್ದು ಅಷ್ಟೇ ಸತ್ಯ ಆಗುತ್ತೆ.
ಇವತ್ತು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಅಲ್ಲಿ ಆಗ್ತಾರಪ್ಪ ಅಂತಂದ್ರ ಇಲ್ಲಿಂದ ನಾವು ಆರಿಸಿ ಕಳಿಸ್ತಕ್ಕಂಥದ್ದು ಯಾರನ್ನ ಕಳಿಸ್ಬೇಕು ಅಂತಂದ್ರ prhalhad joshi ಅವರಿಗೆ ಕಮಲದ ಗುರುತಿಗೆ ಮತವನ್ನು ಹಾಕ್ಬೇಕನ್ನುವಂತ ಒಂದು ವಿನಂತಿಯನ್ನು ತಮ್ಗೆಲ್ಲರಿಗೂ ಕೂಡ ಮಾಡ್ಕೊಡ್ತೇನೆ ನಾನು. ಯಾಕಂದ್ರೆ ಎಲ್ಲ ವರ್ಗದ ಜೊತೆ ಉತ್ತಮವಾಗಿರ್ತಕ್ಕಂಥ ಒಂದು ಸಂಬಂಧ, ಬಡವ ಬಗ್ಗರ ಬಗ್ಗೆ ಒಳ್ಳೆ ನಡೆ ನುಡಿ ಮತ್ತು ಎಲ್ಲ ವರ್ಗದ ಜನರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಇವತ್ತು ನಾನೊಬ್ಬ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದ್ದೇನೆ, ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಲೋಕಸಭೆಯಲ್ಲಿ ಇದ್ದೇನೆ ಅನ್ನುವಂತ ಹೇಳ್ತಕ್ಕಂಥ ಒಬ್ಬ ಲೋಕಸಭಾ ಸದಸ್ಯ ಯಾರಾದಪ್ಪ ಅಂತಂದ್ರೆ ಅದು ನಮ್ಮ prhalhad joshi ಅವರು ಅನ್ನುವಂಥ ಮಾತನ್ನ ಹೇಳ್ಬೇಕಾಗತ್ತೆ. ಇವತ್ತು ಅನೇಕ ಸಂದರ್ಭದಲ್ಲಿ ಕೂಡ ನನ್ನ ಕ್ಷೇತ್ರದ ಜನರಿಗೆ ಯಾವುದೇ ನನ್ನ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಮತದಾರರಿಗೆ ಒಂದು ಕಪ್ಪು ಚುಕ್ಕೆ ಆಗದ ರೀತಿಯಲ್ಲಿ ನನ್ನ ಜೀವನದಲ್ಲಿ ನಾನು ನಡ್ಕೊಳ್ತೇನೆ ಅನ್ನುವಂತ ಒಂದು ವಿಶ್ವಾಸದ ಮಾತನ್ನು ಹೇಳ್ತಕ್ಕಂಥ prhalhad joshi ಅವರು. ಇವತ್ತು ಸರ್ಕಾರಗಳು ಬರ್ತಾ ಹೋಗ್ತಾವ, ಅದರ ಅಧಿಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಎಲ್ಲ ವರ್ಗದ ಜನರಿಗೆ ಶ್ರೇಯಸ್ಸನ್ನು ಬಯಸಿ ಈ ಭಾಗದಲ್ಲಿ ಒಂದು ಅಭಿವೃದ್ಧಿ ಆಗ್ಬೇಕು, ರೈತನ ಮಕ್ಕಳಿಗೆ ಶಾಲೆ ಕಟ್ಟಿಸ್ಬೇಕು, ರೈತನ ಮಕ್ಕಳಿಗೆ ಕುಡಿಯೋ ನೀರು ಕೊಡ್ಬೇಕು, ಇವತ್ತು ರೈತನ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡ್ಬೇಕು. ಇವತ್ತು I I T, triple I I ಟಿಗಳನ್ನ ನಾವು ಯಾವ್ದಾರ ನಮ್ಮ ಮಕ್ಕಳು ಹೆಚ್ಚಿನ ವಿದ್ಯಾಭ್ಯಾಸ ಮಾಡ್ತಾರಪ್ಪ ಅಂದ್ರೆ ಬೇರೆ ರಾಜ್ಯಕ್ಕೆ ಹೋಗುವಂತ ಸಂದರ್ಭ ಇತ್ತು. ಇವತ್ತು ಧಾರವಾಡ ಜಿಲ್ಲೆನೇ I I T ಮತ್ತು ತ್ರಿಬಲ್ I I T ಅನ್ನು ತಂದಿರ್ತಕ್ಕಂಥ ಕೀರ್ತಿ ಅದು ನರೇಂದ್ರ ಮೋದಿ ಅವರಿಗೆ, ಅದು prhalhad joshi ಅವರಿಗೆ ಸಲ್ತಕ್ಕಂಥ. ಇವತ್ತು ನಿಮ್ಮ ಮನೆ ಬಾಗಿಲಿಗೆ ಇವತ್ತು ನಳಗಳನ್ನು ಕೊಟ್ಟು ಆ ನಳದಲ್ಲಿ ನೀರು ಬರ್ತಕ್ಕಂಥದ್ದಕ್ಕೆ ಸುಮಾರು ಹದಿನೇಳು ನೂರು ಕೋಟಿ ರೂಪಾಯಿನ ಈಗಾಗಲೇ ಮಂಜೂರು ಮಾಡಿ ಇವತ್ತು ನಿಮ್ಮ ಮನೆಗಳಿಗೆ ನಳ ಬಂದಿದೆ. ಮುಂದಿನ ದಿವಸದಲ್ಲಿ ಆ ಮಲಪ್ರಭಾ ತಾಯಿಯ ಮಡಲಲ್ಲಿರ್ತಕ್ಕಂಥ ನೀರು ಈ shalvadiಯ ಗ್ರಾಮದ ಪ್ರತಿಯೊಂದು ಮನೆಗೆ ಬರ್ತಕ್ಕಂಥ ಕೆಲಸ ಆಗ್ತದೆ. ಇವತ್ತು ಇದೇ shalvadi ಭಾಗದಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲಿ shalvadi ಭಾಗದಲ್ಲಿ ಸುಮಾರು ನಾಲ್ಕು ಕೋಟಿ ರೂಪಾಯಿನ ನಿಮ್ಮ ಮಕ್ಕಳಿಗೆ ಶಾಲೆಗೆ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಪದವಿ ಪೂರ್ವ ಕಾಲೇಜು, ಹೈಸ್ಕೂಲು, ಅದರ ಜೊತೆ ಪ್ರಾಥಮಿಕ ಶಾಲೆಗಳು. ಇವತ್ತು ಎಲ್ಲಿ ಶಾಲೆಗಳಿಗೆ ಸರ್ಕಾರದಿಂದ ಬಣ್ಣ ಬಳಿಯಕ್ಕೆ ಆಗ್ತಾ ಇರಲಿಲ್ಲ, ಇವತ್ತು ಬಣ್ಣದ ಅರ್ಪಣೆ ಅನ್ನುವಂತ ಒಂದು ಕಾರ್ಯಕ್ರಮವನ್ನು ತೆಗೆದುಕೊಂಡು ಬಂದು ಇಡೀ ನಮ್ಮ ವಿಧಾನ ಲೋಕಸಭಾ ಕ್ಷೇತ್ರದಲ್ಲಿ ಪ್ರತಿ ಊರಿಗೆ ಎಲ್ಲಿ ಶಾಲೆಗಳಿದಾವೋ ಅಲ್ಲಿ ಬಣ್ಣಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ prhalhad joshi ಅವರು ಮಾಡಿದ್ದಾರೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಜನಬೆಂಬಲ ಭಾರತೀಯ ಜನತಾ ಪಾರ್ಟಿಗೆ ಇರ್ತಕ್ಕಂಥದ್ದು. ನರೇಂದ್ರ ಮೋದಿ ಅವರ ಬಗ್ಗೆ ಏನು ಮಾತನಾಡ್ತಕ್ಕಂಥದ್ದಿಲ್ಲ. ಇಡೀ ಪ್ರಪಂಚಕ್ಕೆ ಭಾರತದ ಒಂದು ಕೀರ್ತಿಯನ್ನ ಬಹಳ ಅತಿ ಎತ್ತರಕ್ಕೆ ತೆಗೆದುಕೊಂಡು ಹೋಗಿರ್ತಕ್ಕಂಥ ಏಕೈಕ ಪ್ರಧಾನಮಂತ್ರಿ ಯಾರಪ್ಪ ಅಂತಂದ್ರೆ ಅದು ನಮ್ಮ ಪ್ರಧಾನಮಂತ್ರಿ, ಅದು ನರೇಂದ್ರ ಮೋದಿ ಅವರು.
ಇವತ್ತು ನಾನ್ ದೊಡ್ಡವಾಗ್ಬೇಕಂತಲ್ಲ, ನನ್ನ ಕೀರ್ತಿ ದೊಡ್ಡ ಆಗ್ಬೇಕಂತಲ್ಲ, ಈ ಭಾರತದ ಕೀರ್ತಿ ಅತಿ ಎತ್ತರಕ್ಕೆ ತೆಗೆದುಕೊಂಡು ಹೋಗಿ ಯಾರೋ ಅವನ ಜೊತೆ ಇಲ್ಲ. ಆದ್ರೆ ಇಡೀ ಒಂದು ನೂರ ನಲವತ್ತು ಕೋಟಿ ಜನ ಕೂಡ ಅವರು ನನ್ನ ಪರಿವಾರ ಅನ್ನುವಂತ ತಿಳಿದುಕೊಂಡಿರ್ತಕ್ಕಂಥ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಅದಕ್ಕೆ ತಾವೆಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿ prhalhad joshi ಅವರಿಗೆ ಕಮಲದ ಗುರುತಿಗೆ ಮತವನ್ನು ಹಾಕ್ಬೇಕು ಅನ್ನುವಂಥದ್ದನ್ನ ನಾನು ಎಲ್ಲ ಹಳ್ಳಿಗೆ ಬರ್ತೇನೆ, ನಿಮ್ ಜೊತೆ ಅನೇಕ ಜನರ ಜೊತೆ ಮಾತನಾಡ್ತೇನೆ. ನಿಮ್ಮ ಆಶೀರ್ವಾದವನ್ನ ತೆಗೆದುಕೊಂಡು ಮತ್ತೆ ಭಾರತೀಯ ಜನತಾ ಪಾರ್ಟಿಯನ್ನ ಮತ್ತೊಂದು ಬಾರಿ ಐದನೇ ಬಾರಿ prhalhad joshi ಅವರು ಲೋಕಸಭೆಗೆ ಹೋಗ್ಬೇಕು. ಇವತ್ತು ಹ್ಯಾಟ್ರಿಕ್ ಇರೋ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿ ಆಗ್ಬೇಕು ಅನ್ನುವಂಥ ವಿನಂತಿಯನ್ನು ಮಾಡಿಕೊಂಡು.
ಸ್ನೇಹಿತರೆ, ಬಹಳಷ್ಟು ವಿಷಯಗಳನ್ನ ಈಗಾಗಲೇ ಪ್ರಸ್ತಾಪವನ್ನ ಮಾಡಿದ್ದಾರೆ. ಕಳೆದ ಹತ್ತು ವರ್ಷದೊಳಗ ದೇಶದಲ್ಲಿ ಆದಂತಹ ಬದಲಾವಣೆ ಏನು, ಇದರ ಬಗ್ಗೆ ಸಿ ಸಿ ಪಾಟೀಲ್ರು, ಪ್ರದೀಪ್ ಶೆಟ್ಟರು, ಶಂಕರ್ ಪಾಟೀಲ್ರು ಎಲ್ಲರೂ ಪ್ರಸ್ತಾಪ ಮಾಡಿದ್ದಾರೆ. ನಾನು ನಿಮಗೆ ಒಂದು ಪ್ರಶ್ನೆಯನ್ನ ನಿಮ್ಮ ಮುಂದೆ ಇಡ ಬಯಸ್ತೇನೆ. ಈ ದೇಶದೊಳಗ ಮೋದಿ ಇರಲಿಲ್ಲ ಅಂದ್ರೆ ಕೋವಿಡ್ ಸಂದರ್ಭದಲ್ಲಿ ಪರಿಸ್ಥಿತಿ ಏನಾಗ್ತಿತ್ತು ಅನ್ನೋದನ್ನ ನೀವೆಲ್ಲರೂ ನೀವೇ ಉತ್ತರ ಕಂಡ್ಕೋಬೇಕು. ಯಾರ್ಯಾರು ಏನೇನು ಬರ್ದಿದ್ರ ಆ ಟೈಮ್ದಾಗ ಇಡೀ ದೇಶದ ಎಲ್ಲಾ ಟಿವಿ ಒಳಗ, ಎಲ್ಲಾ ಪೇಪರ್ನಾಗ ಕೋವಿಡ್ ಭಾರತಕ್ಕೆ ಬಂದ ನಂತರ ಕೋಟ್ಯಾಂತರ ಜನ ಸಾಯ್ತಾರ. ಆ ಕೋಟ್ಯಾಂತರ ಜನ ಸತ್ತ ನಂತರ ಮೋದಿ ಜನಪ್ರಿಯತೆ ಕಮ್ಮಿ ಆಕೈತಿ, ನಾವು ಅಧಿಕಾರಕ್ಕೆ ಬರ್ತೀವಿ. ಇದೇ ಲೆಕ್ಕನ ಹಾಕ್ತಾರೆ. ಜನರ ಹೆಣದ ಮೇಲೆ ರಾಜಕಾರಣ ಮಾಡಲಿಕ್ಕೆ ಸಿದ್ಧರಾಗಿ ನಿಂತಹ ಒಂದು ಪಾರ್ಟಿ ಅದು ಕಾಂಗ್ರೆಸ್ ಪಾರ್ಟಿ ಸ್ನೇಹಿತರೆ. ಹಾಗಾಗಿ ನಮಗೂ ಆತಂಕ ಉಂಟಾಗಿತ್ತು. ನಾನು ಒಂದ್ಸತಿ ಪ್ರಧಾನಮಂತ್ರಿ ಅವ್ರನ್ನ ಕೇಳಿದೆ, ಹೆಂಗ್ ಮಾಡೋದು ನಿರ್ವಹಿಸುವುದಿಲ್ಲ ಅಂತ. ಪ್ರಧಾನಮಂತ್ರಿಗಳು ಹೇಳಿದ್ರು ಬಹಳ ಕಠಿಣದ, ಆದ್ರೆ ಒಂದು ಮಾತ್ರ ಮಾಡ್ಲಿಕ್ಕೆ ಸಾಧ್ಯ ಅದ, ನಮ್ಮ ಎಲ್ಲರಿಗೂ ನಾವು ಲಸಿಕೆಯನ್ನು ಹಾಕಿಸ್ಬೇಕು, ವ್ಯಾಕ್ಸಿನ್. ನಾನು ಕೇಳಿದೆ, ನಮ್ಮ ದೇಶದಾಗ ಒಂದು ವ್ಯಾಕ್ಸಿನ್ ಆಗುದಿಲ್ಲ. ನಿಮ್ ಪೋಲಿಯೋ ಲಸಿಕೆ ಹಾಕ್ತಾರೆ ನಿಮ್ಮ ಮಕ್ಕಳಿಗೆ, ದಡಾರದ ಲಸಿಕೆ ಹಾಕ್ತಾರ, ಚಿಕನ್ ಪಾಕ್ಸ್ ಅಂತ ಹಾಕ್ತಾರ, ಟೈಫಾಯ್ಡ್ ಹಾಕ್ತಾರ, ಕರುಳು ಬೇನೆ ಬರಬಾರ್ದು ಅಂತ ಹಾಕ್ತಾರ. ತಿಂಗಳ ಒಂದೊಂದು ವ್ಯಾಕ್ಸಿನ್ ಹಾಕಿ ಹಾಕ್ತಾರಲ್ಲಿ ಮಕ್ಕಳಿಗೆ. ಆ ಒಂದು ವ್ಯಾಕ್ಸಿನ್ ನಮ್ಮ ದೇಶದಾಗ ತಯಾರಾಗುದಿಲ್ಲ. ಟೈಫಾಯ್ಡ್ ಅನ್ನು ದೊಡ್ಡವರು ಹಾಕ್ಸೋತಾರ,
ಕರಳು ಬೇನೆದು ಅಂದ್ರೆ ಹೆಪಟೈಟಿಸ್ ಬಿದು ದೊಡ್ಡವರು ಹಾಕ್ಸುತ್ತಾರೆ. ಆದ್ರೆ ಒಂದೂ ವ್ಯಾಕ್ಸಿನ್ ನಮ್ಮ ದೇಶದಾಗ ತಯಾರಾಗುದಿಲ್ಲ, ಅವು ಎಲ್ಲ ವಿದೇಶದಿಂದ ತರ್ತಾರ. ನಮ್ಮ ವಿರೋಧ ಪಕ್ಷದವರು ಹೇಳಲಿಕ್ಕೆ ಶುರು ಮಾಡಿದ್ರು, ವಿದೇಶದಿಂದ ತರಿಸ್ರಿ, ವಿದೇಶದಿಂದ ತರಿಸಿ. ಯಾಕೆ ವಿದೇಶದಿಂದ ತರಿಸ್ಬೇಕ? ಇವರಿಗೆ ಕಮಿಷನ್ ಕೊಡ್ಲಿಕ್ಕೆ ಕೊಡಬೇಕು ರಾಜ್ಯ ಸರ್ಕಾರದವರು. ನರೇಂದ್ರ ಮೋದಿ ಅವರು ಹೇಳಿದ್ರು, ನಾನು ಕೇಳಿದೆ, ನರೇಂದ್ರ ಮೋದಿ ಅವರು ನಾನು ಇಬ್ಬರೇ ಕೂತಿದ್ದೆ, ನಾನು ಕೇಳಿದೆ ಮೋದಿ ಸಾಹೇಬ್ರ ಮತ್ತೆಲ್ಲ ವಿದೇಶದಿಂದ ತರಿಸಂತ ನಮ್ದೇನಂತ. ಮೋದಿ ಅವರು ಹೇಳಿದ್ರು, ಅವ್ರು ಮಾತಾಡೋರು ಮಾತಾಡ್ಲಿ, ನಾನು ಕೋವಿಡ್ ಚೈನಾದಾಗ ಬಂದಾಗ ನಮ್ಮ ವಿಜ್ಞಾನಿಗಳಿಗೆ ಹೇಳಿದ್ದೀನಿ, ನಮ್ಮ ದೇಶೀಯ ಒಂದು ಲಸಿಕೆ ತಯಾರಾಗಬೇಕು, ನಮ್ಮ ಎಲ್ಲ ಜನರಿಗೆ ಅದನ್ನು ಸುರಕ್ಷಿತ ಮಾಡಲಿಕ್ಕೆ ಉಪಯೋಗ ಮಾಡಬೇಕು ಅನ್ನುವಂಥ. ನನಗೆ ಇನ್ನೊಂದು ಮಾತು ಹೇಳಿದ್ರು, ಇದು ಜನವರಿ ಒಳಗೆ ನನಗವರಿಗೆ ಮಾತಾದ್ರು, ಯಾವ ದಿವಸ ಅಮೆರಿಕಾದಾಗ ಕೋವಿಡ್ ಲಸಿಕೆಯನ್ನು ಹಾಕ್ತಾರ ಅದ ದಿವಸ ಭಾರತದಲ್ಲಿ ಹಾಕ್ತೀನಿ ನಾನು, ಅಮೆರಿಕಕ್ಕೆ ನಾವೇನು ಕಮ್ಮಿಲ್ಲ ಅನ್ನೋದನ್ನು ನಾವು ಸಿದ್ಧ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿದ್ರು. ಯಾವಾಗ ಅಮೆರಿಕಾಗೆ ಹಾಕಿದ್ವಿ ಅವಾಗ ನಾವು ಲಸಿಕೆ ಹಾಕಿದ್ವಿ. ಈ ಲಸಿಕೆ ಬಗ್ಗೆ ಏನು ಪ್ರಚಾರ ಮಾಡಿದ್ರು? ಜನ ಸಾಯ್ಬೇಕು ಅಂದ್ರೆ ಮೋದಿ ಜನಪ್ರಿಯತೆ ಕಳ್ಕೊಳ್ತಾರೆ ಅಂತ ಹೇಳಿ ಈ ಲಸಿಕೆ ಏನಂದ್ರು ಮೋದಿ ಲಸಿಕೆ. ಈ ಲಸಿಕೆ ಏನಂದ್ರೆ ಬಿಜೆಪಿ ಲಸಿಕೆ ಅಂದ್ರೆ. ಅದಾಗಿ ಜನ ತಗೊಳಕ್ ಶುರು ಮಾಡಿದ್ರು, ಕೋವಿಡ್ ಕಮ್ಮಿ ಆಗಕ್ ಶುರು ಆಯ್ತು. ಅವಾಗ ಏನಂದ್ರು, ಆ ಲಸಿಕೆ ತಗೋಬೇಡ್ರಿ ಮಕ್ಕಳಾಗುದಿಲ್ಲ ಅಂದ್ರು. ಅಂದಿದ್ರಿಲ್ಲ. ನಾ ಕಾಂಗ್ರೆಸ್ನವ್ರು ಮಕ್ಕಳಾದವ್ರಿಗೆಲ್ಲ ಕೇಳಿದೆ, ಲಸಿಕೆ ಹಾಕ್ಸ್ಕೊಂಡಿದ್ರೆ ಇಲ್ಲ ಅಂತ. ಹಾಕ್ಸ್ಕೊಂಡಿದ್ ಮತ್ತೆ ಹೆಂಗಾದ್ರು ಅಂತ ಕೇಳಿದ್ ನಾನು. ಆ ಅಲ್ಲ, ಹಾಕ್ಸ್ಕೊಂಡ್ರೆ ಮ್ಯಾಲ ಮಕ್ಕಳಾಗ್ಯಾವ್ರಿ, ಮತ್ತೆ ಮಕ್ಕಳಾಗಿಲ್ಲ ಅಂತ ಹೇಳಿದವ್ರಿಗೆ ಹೆಂಗ ಮಕ್ಕಳಾದಪ್ಪ ಇದು ವಿಚಾರ ಮಾಡೋ ಸಂಗತಿ ಎನ್ಕ್ವೈರಿ ಆಗ್ಬೇಕಿದು. ದೇಶ ಅನೇಕ ದೇಶದೊಳಗ ನಾ ಆಸ್ಟ್ರೇಲಿಯಾಕ್ಕೆ ಹೋಗಿದ್ದೆ, ಒಂದು ಒಂದು ಒಂದೂವರೆ ವರ್ಷದಿಂದ ಒಂದು ಕೋಟಿ ವ್ಯಾಕ್ಸಿನ್ ಹಾಕಿರ್ಲಿಲ್ಲ. ಎಷ್ಟ? ಒಂದು ಕೋಟಿ. ನಮ್ಮ ದೇಶದಾಗ ಎರಡ್ನೂರ ನಲವತ್ತು ಕೋಟಿ ಹಾಕಿವ್ರಿ ನಾವು. ಅಂದ್ರೆ ಎರಡ್ನೂರ ನಲವತ್ತು ಆಸ್ಟ್ರೇಲಿಯಾದಷ್ಟು ಲಸಿಕೆ ಹಾಕಿವ್ ನಾವು. ಅನೇಕ ದೇಶದಲ್ಲಿ, ಇಂಗ್ಲೆಂಡ್ದಾಗ, ಅಮೆರಿಕಾದಾಗ ಸರಿ ಪೂರ ವ್ಯಾಕ್ಸಿನ್ ಆಗಿಲ್ಲ. ಆದ್ರೆ ಜನ ವಿಶ್ವಾಸ ನರೇಂದ್ರ ಮೋದಿ ಅವರ ಮೇಲಿತ್ತು. ನಮ್ಮ ದೇಶದೊಳಗಲ್ಲ, ಅರವತ್ತು ದೇಶದ ಜನರ ಪ್ರಾಣವನ್ನು ಉಳಿಸಿದಂತಹ ಕೀರ್ತಿ ಅದು ನರೇಂದ್ರ ಮೋದಿ ಅವರಿಗೆ ಸಲ್ಲುತ್ತದೆ. ದೇಶದ ಆರ್ಥಿಕತೆಯನ್ನ ಪಕ್ಕಕ್ಕಿಟ್ಟು ಆ ಸಂದರ್ಭದಲ್ಲಿ ಯಾರು ಜನರ ಜೀವವನ್ನು ಉಳಿಸಿ, ಅವಾಗ ಗ್ಯಾಸ್ ಸಿಲಿಂಡರ್ ಫ್ರೀ, ಅಕ್ಕಿ ಫ್ರೀ, ಮ್ಯಾಲೆ ಐದು ರೂಪಾಯಿ ಅಕೌಂಟ್ಗೆ ಹಾಕಿದಂತ ಪುಣ್ಯಾತ್ಮ ಓಟ್ ಹಾಕ್ಬೇಕು, ಹತ್ತು ಕೆಜಿ ಅಕ್ಕಿ ಬೇಕಾ ಬೇಡವಾ? ಬೇಕಾ ಬೇಡವಾ? ಎಲ್ಲರಿಗೂ ಫ್ರೀ. ಎಣ್ಣೆ ಬಿದ್ರು ಬರೋಬ್ಬರಿ ಐತೆ. ಕೊಟ್ಟವ್ರ ಅಕ್ಕಿ ಮತ್ತೆ ಮ್ಯಾಲೆ ಏನ್ ಹೇಳಿದ್ರ? ಹತ್ತು ಕೆಜಿ ನಾ ಕೊಟ್ಟಿದ್ದ ಫೋಟೋ ಕೊಟ್ಟದ್ರೆ ಇಂಥ ನಾಚಿಕೆ ಹಿಡಿದ್ರಲ್ಲ. ಪೇಪರ್ನಾಗ ಫೋಟೋ ಹಾಕೊಂಡು ಅನ್ನ ಭಾಗ್ಯ ನುಡಿದಂತೆ ನುಡಿದಿದ್ದೇವೆ. ಏನ್ರಿ ಎಂತ ಎಂತ ಹಕನ ಕರೆ ಇರ್ಬೇಕು ಇವ್ರಂತ. ಟೈಮ್ ಆಗೈತಿ. ಹಿಂಗಾಗಿ ಅದಾದ ನಂತರ ಕರೆಂಟ್, ಕಾಕಾ ಪಾಟೀಲ ನಿನಗೂ ಫ್ರೀ, ಮಹಾದೇವಪ್ಪ ನಿನಗೂ ಫ್ರೀ. ಕರೆಂಟ್ ಬಂದ್ ಮಾಡ್ಬಿಡತ್ತಾರೆ. ಯಾಕಂದ್ರೆ ಬಿಲ್ ಅವ್ರು ತುಂಬಬೇಕಾಗತ್ ನೋಡ್ರಿ. ಕರೆಂಟ್ ನಿಮ್ದು, ಬಿಲ್ ಅವ್ರದ್ದು ಆಕೈತೆ ಅಂತ ಗೊತ್ತಾದ ಕೂಡಲೇ ದುಡ್ಡು ತುಂಬಾ ತುಂಬಾ ದುಡ್ಡು ಇವ್ರ ಕಡೆ ಪಾಪರ್ ಆಗ್ಯಾರ. ಆದ್ರೆ ನರೇಂದ್ರ ಮೋದಿ ಅವರು.
ರೆಡ್ಡಿ ಜಗಾಪುರ್ ಕಿತ್ತೂರಿನಿಂದ ಸುರೇಶ್ annigeri ಅವರು, ಯಾವಳಿಂದ ಲಕ್ಷ್ಮಣ್ ಕಾಳೆ ಅವರು, ನಿಮ್ಮ ಹೆಸರು ಹೆಸರು ನಿಮ್ದು? ಲಕ್ಷ್ಮಣ್ ಕಾಳೆ ಅವರು ಕಾಂಗ್ರೆಸ್ ಇಂದ ಬಿಜೆಪಿ ಬರ್ತಾ ಇದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ಈಗ ಬೋಲೋ ಭಾರತ್ ಮಾತಾ ಕಿ.
ಧಾರವಾಡ ಲೋಕಸಭಾ ಕ್ಷೇತ್ರ ಕಂಡಂತ ಹೆಮ್ಮೆಯ ನಾಯಕರ, ಸದಾ ಕೇಂದ್ರದಿಂದ ಅನುದಾನ ತಂದ ಕೆಲಸ ಮಾಡ್ಯಾರ. ಧಾರವಾಡ ಲೋಕಸಭಾ ಕ್ಷೇತ್ರ ಕಂಡಂತ ಹೆಮ್ಮೆಯ ನಾಯಕರ.